ಅಷ್ಟೇ. ಅಂತೂ ತಾನೇನು ಸೂಚಿಸ್ತೇನೆ, ಮನುಷ್ಯ ಜೀವಿಯಾದವನಿಗೆ ಜ್ಞಾನ, ವಿದ್ಯೆ, ಬುದ್ಧಿ, ಪ್ರಜ್ಞೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂಥದ್ದು ಸಾಮಾನ್ಯವಾದ್ರೂ ಕೂಡ ಹತೋಟಿಯಲ್ಲಿ ಇಡ್ಲಿಕ್ಕೆ ಕಲಿಬೇಕು. ಇದು ಶ್ರಾವಣ ಮಾಸದ ಪರ್ವಕಾಲ. ಮೊನ್ನೆಯಷ್ಟೇ ವಿಶ್ವದೆಲ್ಲೆಡೆ ತನ್ನ ತಲೆಗೆ ನಾಗರ ಪಂಚಮಿಯ ಅಭಿಷೇಕವನ್ನು ಮಾಡಿ ಇಂದಿನ ದಿನ ಸಂತೋಷದಿಂದ ತಾನು ಬಂದಿದ್ದೇನೆ. ಇನ್ನು ಮುಂದಕ್ಕೆ ತನ್ನ ಸಂಸ್ಥೆಯನ್ನು ಎಂದೂ ಅಲುಗಾಡ್ಲಿಕ್ಕೆ ಬಿಡುವುದಿಲ್ಲ. ಆದರೆ ಪ್ರತಿ ಮಾಸ ಈ ಸ್ಥಳದಲ್ಲಿ ಏನು ಮಾಡ್ತೀರಿ ಸದಸ್ಯರೆಲ್ಲ ಸೇರಿ?
ತಿಂಗಳು ಏನ್ ಮಾಡ್ತೀರಿ? ಈ ಜಾಗದಲ್ಲಿ ಏನಾದ್ರೂ ಮಾಡ್ಕೊಂಡು ಬರ್ತಾ ಇದ್ದೀರಾ? ಪ್ರತಿ ತಿಂಗಳು ಏನಾದ್ರು ಪೂಜಾ ಪುನಸ್ಕಾರ ಏನಾದ್ರು? ಮುಂಚೆ ಇತ್ತು, ಈಗ ಇಲ್ಲ.
ಯಾಕೆ ದನ ಕಡಿಮೆ ಆಯ್ತಾ? ಇದು ಶಾರದೆಯ ಸ್ಥಳ. ದನ ಕಡಿಮೆ ಆಯ್ತಾ ಅಥವಾ ಆಡಂಬರದಲ್ಲಿ ಮಾಡ್ಲಿಕ್ಕೆ ಹೇಳಿದ್ನು ತಾನು? ಈ ಹಿಂದೆ ಶಾರದಾ ಪೂಜೆ, ಗಣೇಶ ಚತುರ್ಥಿ, ಅನೇಕ ಅನೇಕ ಧರ್ಮ ಕಾರ್ಯಗಳು ಈ ಸ್ಥಳದಲ್ಲಿ ನಡೀತಾ ಇತ್ತು. ಇಂದು ದೇವರು ಹುಟ್ಟಿದ ದಿನ ಬೇಡ ತಮ್ಗೆ, ತಾವು ಹುಟ್ಟಿದ ದಿನ ಆಚರಣೆ ಮಾಡ್ತೀರಲ್ವ ಇಲ್ಲಿ? ನೋವಾಯ್ತಾ? ಹೇಳಿದ್ದು ನೋವಾಯ್ತಾ?
ದೇವರು ತಿಳಿಸುವುದು ನೋವಿನ ಪ್ರಶ್ನೆ ಇಲ್ಲ.
ಹಾಗಾಗಿ
ಸೂಚನೆ ದೇವರು ತಿಳಿಸ್ತಾರೆ.
ಇದು ಯಾಕಾಗಿ ತಿಳಿಸಿದೆ? ತಾವೆಲ್ಲ ಸೇರಿದ್ದೀರಿ, ಗಾಳಿ ಮುಂಚೂಣಿಯಲ್ಲಿ ಇಟ್ಟುಕೊಂಡವ ಎಲ್ಲಾ ದೇವರು ತನ್ನ ಆತ್ಮದೊಳಗೆ ಪರಿಪರಿಯಾಗಿ ತಾನು ಪ್ರಾರ್ಥಿಸಿಕೊಂಡು ಬರುವವ. ಹಾಗಾಗಿ ಮುಂದಕ್ಕೆ ಉತ್ತಮ ಕೆಲಸಗಳು ಈ ಸ್ಥಳದಲ್ಲಿ ನಡೀಬೇಕು. ಈ ಹಿಂದೆ ಯಾರೆಲ್ಲ ಹಿರಿಯರು ಸೇರ್ತಾ ಇದ್ರೋ, ಇಂದಿನ ತಲೆಮಾರು ಸೇರ್ತಾ ಇದೆಯೋ, ತಾವು ಒಗ್ಗೂಡಿಸ್ಬೇಕು. ಒಗ್ಗೂಡುವಂತೆ ತಮ್ಮ ಮುಂದೆಯೂ ಹಿಂದೆಯೂ ಆದಿಶೇಷನಾಗಿ ತಾನು ಬರ್ತೇನೆ.
ಆದ್ರೆ ಕನ್ನಿಕಾ ಪರಮೇಶ್ವರಿಯ ಒಂದು ವಿಗ್ರಹ ತಮ್ಮ ಮೂಲಕವಾಗಿ ಇಲ್ಲಿ ಪ್ರತಿಷ್ಠೆ ಆಗಿದೆ. ಅಲ್ಲಿ ಬರುವಾಗಲೇ ತಲೆ ತಗ್ಗಿಸಿಕೊಂಡು ಬರಬೇಕು. ಹಾಗೆ ಆ ಭಾಗದಲ್ಲಿ ತನ್ನ ಬಿಂಬವನ್ನು ಪ್ರತಿಷ್ಠಾಪನೆ ಮಾಡಿಸ್ಬೇಕು. ಅರಿವಾಯ್ತಾ? ಅಶೌಚಾದ್ರೂ ಕೂಡ ತನ್ನ ವೃಕ್ಷದ ಎಲೆ ಈ ಕಟ್ಟಡಕ್ಕೆ ತಾಕ್ತಾ ಇದೆ. ಏನು ಅಪಶಕುನ ಆದ್ರೂ ಕೂಡ ತಾಕ್ತಾ.
ರಕ್ಷಣೆ ಕೊಟ್ಟಂತಹ ಸಾನ್ನಿಧ್ಯ ನಾನು ನನಗೊಂದು ಬಿಂಬ ಕೊಟ್ಟು ಆರಾಧನೆ ಮಾಡಿದರೆ ಈ ಕ್ಷೇತ್ರಕ್ಕೆ ಬೇಕಾದಂತಹ ಎಲ್ಲ ಅನುಕೂಲತೆಗಳನ್ನು, ಎಲ್ಲ ಸಫಲತೆಯನ್ನು ನಾನು ಅನುಗ್ರಹ ಮಾಡಿಕೊಡ್ತೇನೆ.
ಒಂದು ತಿಳ್ಕೊಳ್ಳಿ, ಅದು ಕೊಟ್ಟು ಇದು ಮಾಡ್ತೇನೆ ಅಂತ ಹೇಳಿದವಲ್ಲ. ಮುಂದಕ್ಕೆ ತನ್ನ ಈ ನೆಲದ, ತನ್ನ ಕನ್ನಡದ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂತಹ ಪವಿತ್ರತೆಯ ಮಣ್ಣಿದು, ಇದು ಬೆಳಗಬೇಕು. ಕಾರಣ ಇಷ್ಟೇ, ಇಲ್ಲಿ ನಾಲ್ಕೈದು ವಾಲ್ಮೀಕಿ ಛೇದನ ಮಾಡಿ ಈ ಕಟ್ಟಡವನ್ನು ನಿರ್ಮಿಸಿ ಬಿಂಬ ಪ್ರತಿಷ್ಠಾಪನಾದಿ ಧಾರ್ಮಿಕ ಸತ್ಕಾರ್ಯವನ್ನು ಮಾಡಿ ಪ್ರಾಯಶ್ಚಿತ್ತಾದಿಯನ್ನು ನಡೆಸಿಕೊಂಡು ಆ ಸಮಯದಲ್ಲಿ ಇವತ್ತು ಹುಟ್ಟಿದ ಮಗುವನ್ನು ತಾನು ತರಿಸ್ತೇನೆ.
ದೇವರಿಗೆ ಬೇಕಾದಂತಹ ಒಂದು ಆರ್ಭಟ ನಿರ್ಮಾಣ ಮಾಡಿ ದೊಡ್ಡ ದೇವ
ಇದು ಯಾವತ್ತೋ ಆಗ್ಬೇಕಿತ್ತು,
ವಾಲ್ಮೀಕಿ ಇದ್ದಂತಹ ಜಾಗ.
ಅದು ತಾನು ಮಾಡ್ತೇನೆ. ದೋಷಕ್ಕೆ ಪರಿಹಾರ ಬೇಕು, ಸಮಸ್ಯೆಗೆ ನಿವಾರಣೆ ಬೇಕು, ವ್ಯಾಧಿಗೆ ಚಿಕಿತ್ಸೆ ಬೇಕು. ಏನಿಲ್ಲ ಅಂದ್ರೆ ಏನಿಲ್ಲ ಅಲ್ವಾ? ಇಲ್ಲಿ ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಇರುವಂತಹ ಸ್ಥಳ. ಎಷ್ಟೋ ದ್ರವ್ಯ ಬಂದಿದೆ, ಎಷ್ಟೋ ದ್ರವ್ಯ ಹೋಗಿದೆ, ಎಷ್ಟೋ ಬಡ ಕುಟುಂಬ ನಟನಾಗಿದ್ದಾನೆ. ಉದರದ ಮಿತ್ತ ಬಹು.